ಆಗ್ತಾನ.
ಅದಕ್ಕೆ ಮಾತು ಹೇಳಿದ ಗುರು ದ್ರೋಣಾಚಾರ್ಯ ಏನಂತೇಳಿ, ನಿನಗ ವಿದ್ಯೆ ನಾನು ಕಲಿಸೋದಕ್ಕರೆ ನೀ ವಿದ್ಯಾ ಬಿಲಿವಿದ್ಯೆಯಲ್ಲಿ ನಿಪುಣಗಾರನಾಗಿ ಮೆರಿಯ ತಿಳ್ಕೊಂಡು ಗುರುವಾಕ್ಯ ಮಾಡ್ಯಾನ.
ಹಾ ಹಾ. ಹೌದು ಹೌದು.
ಗುರುವಿನ ಅನುಗ್ರಹ ಇದ್ರ ಗುರಿ ಮುಡುತ್ತಾನು ಅನ್ನುವಂತ ಮಾತನ್ನ ಹೇಳಿ ಹರ ಮುನಿದರೆ ಗುರು ಕಾಯ್ತಾನ.
ಹೇಳಿ. ಹಾ.
ಮಾತ ಟೈಮ್ ಪಾಸ್ ಮಾಡೋದು ಬೇಡ, ನೇರವಾಗಿ ವಿಷಯ.
ಹೌದು ಹೌದು.
ದೇವರ ಮತ್ತು ಗುರುವಿನ ಪಾಲದೊಳಗ ನನ್ನ ಜಗತ್ತಿನೊಳಗ ದೇವರ ಶ್ರೇಷ್ಠ ಅನ್ನುವಂತ ನನ್ನ ಮಾತ Alagi ಪಿಂಟು ಅನ್ನೋ ಮಾತು ಹೇಳಿದ.
ಹೌದು. ಹೌದು ಹೌದು.
ಗುರುವಿನ ಪಾಲ ನಾನು ಹಿಡಿದೀನಿ ಅನ್ನ ಮಾತು ಹೇಳಿದ.
ಹೌದು ಹೌದು. ಏನ್ ಹೇಳಿದವ ನಿಮ್ಮನ್ನ?
ಏ ತಂಗಿ, ದೇ ನಿಮ್ಮ ದೇವರ ಬಲ್ಲಿ ಭೇದಿಲ್ಲ, ನಿಮ್ಮ ಗುರುವಿನ ಬಲ್ಲಿ ಭೇದ ಐತಿ.
ಹಾ ಹಾ. ಹೇಳ್ತಾರವ್ರು ನಮ್ಮ ಗುರುವಿನ ಬಳಿ ಭೇದಗಳು ಅದಾವತ್ತ.
ಗುರು ದ್ರೋಣಾಚಾರ್ಯ ಇರ್ತಕ್ಕಂಥವ ಏಕಲವ್ಯಾಗ ಬಿಲಿವಿದ್ಯೆ ಕಲಿಸಲಿಲ್ಲ, ಮೇಲ ಜಾತಿಯವರಿಗೆ ಮಾತ್ರ ಕಲಿಸ್ತೀನಿ, ಕೆಳ ಜಾತಿಯವರಿಗೆ ಕಲಿಸುವುದಿಲ್ಲ ಅಂತೇಳಿ ಅಂದಾಗ ಮಣ್ಣಿನ ಮೂರ್ತಿಯನ್ನ ಮಾಡಿ ಗುರುವಿನ ಮಣ್ಣಿನ ಮೂರ್ತಿಯನ್ನ ಮಾಡಿ ಏಕಲವ್ಯ ಬಿಲಿವಿದ್ಯೆ ಕಲಿತಾನ.
ಹೌದಾ? ಹಾ ಹಾ. ಮಾಡಿ ಹಾ ಹಾ.
ಆ ಆದ್ರೂ ಕೂಡ ಹೆಬ್ಬಟ್ಟು ಬೇಡ ನಿಮ್ಮ ಗುರು.
ಅಟ್ ಕೆಟ್ಟ ಸುಮಾರ್ದ ನಿಮ್ಮ ಗುರು ನಮ್ಮ ಹೆಬ್ಬಟ್ಟು ಕಸಗೋದಾನ ಅಂತ ಹೇಳ್ತಾರ ಅವರು.
ಗುರು ಹೆಬ್ಬಟ್ಟು ಬೇಡ ಅಂದ್ರ ಇವನಿಗೆ ಯಾಕಪ್ಪ ಅಂದ್ರ
ಹೌದಾ? ಯಾಕಪ್ಪ ಯಪ್ಪ ಹಂಗ್ಯಾಕ್ ಮಾಡ್ತೀಯ?
ಏ ಅವ್ರನ್ನ ಬಿಟ್ಬಿಡು, ಹೋಗ್ಬಿಡ್ರಿ, ಎಲ್ ಬಿಡ್ರಿ ಅವ್ರ ಜೋಡಿ ನೀವು ಇದು ಮಾಡ್ಬಿಡ್ರಿ.
ಹೋಲ್ ಬಿಡ್ರಿ ಆಯ್.
ಹಾ ಎಲ್ ಬಿಡ್ರಿ.
ಹೌದಾ?
ಯಾಕಪ್ಪ ಅಂದ್ರ ಗುರು ಅನ್ನುವಂಥ ಹೇಸು ಗುಣದ ಭೇದ ಐತಿ ಅಂತ ಅನ್ನ ಮಾತು ಹೇಳಿದ.
ಹಾ ಹಾ. ಹೇಳಿದೆವ ಹೇಳಿದ.
ಒಂದು ಮಾತು ಅದನ್ನ ಕೇಳೋಣ, ಗುರುವಿನ ಬಳಿ ಯಾವತ್ತೂ ಭೇದ ಇಲ್ಲ,
ಹಾ ಹಾ, ಭೇದ ಇಲ್ಲ.
ಒಟ್ಟ ಭೇದಿಲ್ಲ.
ಹೌದಾ?
ದ್ರೋಣಾಚಾರ್ಯರ ಅರ್ಜುನಗ ಮಾತು ಕೊಟ್ಟಾರ.
ಹೌದವ ಹೌದಾ.
ಏನಂತೇಳಿ ಕೇಳ, ಹೌದತ್ತ ಅನ್ಬೇಡ.
ಏನದು ಕೊಟ್ಟಾರಿವ? ಹೌದು ಹೌದು.
ಏನಂತೇಳಿ ಮಾತು ಕೊಟ್ರು? ನಿನಗ ಬಿಟ್ಟು ಶಬ್ದವೇದಿ ವಿದ್ಯೆ ಅನ್ನ ನಿನಗ ಬಿಟ್ಟು ನಾ ಮತ್ಯಾರಿಗೂ ಕಲಿಸಲಿಲ್ಲ, ಆ ವಿಲಿವಿದ್ಯೆಯಲ್ಲಿ ನಿನ್ನ ಒಬ್ಬನೇ ನಿಪುಣಗಾರನನ್ನಾಗಿ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟನ ದ್ರೋಣಾಚಾರ್ಯ.
ಹೌದು ಹೌದು, ಮಾತು ಕೊಟ್ಟಾನ.
ಆ ಸಂದರ್ಭದಾಗ ಏಕಲವ್ಯಾಗಿರ್ತಕ್ಕಂಥ ಗುರುವೇ ನನಗೂ ವಿದ್ಯಾ ಕಲಿಸತ್ತೆ ಹೋದಾಗ ಆ ವಿದ್ಯಾ ಮಾತು ಯಾರಿಗೆ ಕೊಟ್ಟನ?
ಹಾ ಹಾ.
ಅರ್ಜುನಗ ಮಾತ್ರ ಕಲಿಸ್ತೀನಿ ಅಂತ ಕೊಟ್ಟಾನ.
ಹೌದು ಹೌದು, ಅರ್ಜುನಗ.
ಮತ್ತು ಅರ್ಜುನಗ ಮಾತು ಕೊಟ್ಟಂಗ ಮತ್ತು ಏಕಲವ್ಯಗ ಕಲಿಸಿದ್ರಪ್ಪ ಅಂದ್ರ ಗುರು ಭ್ರಷ್ಟ ಆಗ್ತಾನ, ಗುರು ವಚನ ಭ್ರಷ್ಟ ಆಗ್ತಾನ.
ಹೌದು ಹೌದು. ಆಗ್ತಾನ.
ಅದಕ್ಕೆ ಮಾತು ಹೇಳಿದ ಗುರು ದ್ರೋಣಾಚಾರ್ಯ ಏನಂತೇಳಿ, ನಿನಗ ವಿದ್ಯೆ ನಾನು ಕಲಿಸೋದಕ್ಕರೆ ನೀ ವಿದ್ಯಾ ಬಿಲಿವಿದ್ಯೆಯಲ್ಲಿ ನಿಪುಣಗಾರನಾಗಿ ಮೆರಿಯ ತಿಳ್ಕೊಂಡು ಗುರುವಾಕ್ಯ ಮಾಡ್ಯಾನ.
ಹಾ ಹಾ. ಹೌದು ಹೌದು.
ಬಿಲಿವಿದ್ಯೆಯಲ್ಲಿ ನೀ ನಿಪುಣಗಾರನಾಗಿ ಮೆರಿ ಅಂತ ತಿಳ್ಕೊಂಡು ಗುರು ಹಾರೈಸಿದನ. ಆ ಗುರು ವಾಕ್ಯದಿಂದ ಅವ ಮುಂದೆ ಏನ್ ಮಾಡ್ಯಾನ? ವಿದ್ಯಾ ಕಲಿತ, ಅದೇ ಬಿಲ್ವಿದ್ಯಾ ಕಲಿತ.
ಹೌದು ಹೌದು ಕಲಿತ.
ವಿದ್ಯೆ ಮಣ್ಣಿನ ಮೂರ್ತಿ ಮಾಡಿ ಕಲಿತಿಲ್ಲವ.
ಹಾ ಹಾ.
ಬರೇ ಗುರು ಹೇಳೋಣ ಏನಂತೆ, ನೀ ವಿದ್ ಬಿಲ್ವಿದ್ಯೆಯಲ್ಲಿ ಒಬ್ಬ ಮಹಾನ್ ಪಂಡಿತ ಬಿಲ್ವಿದ್ಯೆಗಾರನಾಗಿ ನೀ ಮೆರಿ ಅಂತೇಳಿ ಮಾತು ಹೇಳಿದಾಗ ಆ ಗುರುವಾಕ್ಯ ಅನುಗ್ರಹ ಆಗ್ಯದ.
ಏನತ್ತವ? ಹಾ ಹಾ. ಹೌದಾ?
ಅವಾಗ ಗುರುವಿನ ವಾಕ್ಯ ಶಿಷ್ಯ ಏಕಲವ್ಯಾಗ ಅನುಗ್ರಹ ಆಗ್ಯದ.
ಗುರುವಿನ ಆಶೀರ್ವಾದ ಆಗ್ಯದ ಅವಾಗ.
ಆ ಆ ವಾಕ್ಯ ಅನುಗ್ರಹದ ಮುಂದೆ ವಿದ್ಯಾ ಕಲಿತ ಅವ ವಸಿಷ್ಠ ಮುನಿಗಳ ಆಶ್ರಮದಾಗ ಪ್ರಾಣಿಗಳನ್ನ ರಕ್ಷಣೆ ಮಾಡ್ಕೋತ ಇದ್ದ.
ಹಾ ಹಾ. ಹೌದು ಹೌದು.
ಆ ಸಂದರ್ಭದಾಗ ಒಂದು ಸಂದರ್ಭದಾಗ ನಾಯಿ, ಯಾಕಂದ್ರೆ ಗುಳು ಶಬ್ದಕ್ಕೆ ಒಂದು ಕಡೆ ಬರೋ ಸಂದರ್ಭದಾಗ ಅವ ಶಬ್ದವೇದಿ ಬಾಣ ಬಿಟ್ಟು ಏಕಲವ್ಯ ಅಲ್ಲಿ ಅರ್ಜುನ್ ಇದ್ದ.
ಹಾ ಹಾ. ಹೌದು.
ಅರ್ಜುನನ ನಾಯಿ ಬಾಯಿಗೆ ಹೋಗಿ ಆ ಬಾಣ ನತ್ತತಿ.
ನಾಯಿ ಬಾಯಾಗ ಹೋಗಿ ಬಾಣ ಚುಚ್ಚಿತ್ತು.
ಬರೇ ಶಬ್ದ ಯಾವ ಕಡೆ ಇರ್ತಾವಲ್ಲ ಆ ಕಡೆ ಬರೇ ಶಬ್ದ ಕೇಳಿ ಬಾಣ ಬಿಟ್ಟಾನ. ಇಂಥ ವಿದ್ಯೆ ನನ್ನ ಗುರುವಿನ ಬಲ್ಲೆ ಮಾತ್ರದ, ನನ್ನ ಗುರು ನನಗೊಬ್ಬನೇ ಕಲಿಸ್ಯಾನ, ಮತ್ತಾರಿಗೂ ಕಲಿಸಿಲ್ಲ. ಇಂಥ ವಿದ್ಯೆ ಯಾರ ಬಿಟ್ಟನ ಅವ ಬಾಣ ಬಿಟ್ಟಂತ ಯಾರ ಅವಂಗ ವಿದ್ಯೆ ಯಾರ ಕಲಿಸ್ಯಾರ ನೋಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಅರ್ಜುನ ಏಕಲವ್ಯನ ಬಲ್ಲೆ ಬಂದ.
ಹೌದು.
ಏಕಲವ್ಯಗೆ ಕೇಳ್ತಾನ ಅರ್ಜುನ.
ಏನತ್ತವ?
ಅರ್ಜುನ ಇದ್ದು ದ್ರೋಣಾಚಾರ್ಯರು ಇದ್ರು.
ಹೌದು.
ಏಕಲವ್ಯನ ಕರೆಸಿ ಕೇಳಿದ ಅರ್ಜುನ, ಇಂಥ ವಿದ್ಯೆ ನಿನಗ ಯಾರು ಕಲಿಸ್ಯಾರ ಅಂದವ.
ಹಾ ಹಾ. ಹೌದು ಹೌದು.
ಅವಾಗ ಗುರು ದ್ರೋಣಾಚಾರ್ಯರ ಕಲಿಸ್ಯಾರ ನನಗಂದವು.
ಹೌದು. ಗುರು
ಗುರು ದ್ರೋಣಾಚಾರ್ಯರ ಕಲಿಸ್ಯಾರ. ಏನ್ ಹೇಳಿದ? ಗುರುವಿನ ಅನುಗ್ರಹ ಆಗ್ಯದ ಅವಾಗ.
ಗುರುವಿನ ಅನುಗ್ರಹ ಆಗ್ಯದ.
ಬಿಲಿವಿದ್ಯೆಯಲ್ಲಿ ಮಹಾನ್ ಪಂಡಿತನಾಗಿ ಮೆರಿ ಮಹಾನ್ ವ್ಯಕ್ತಿ ಆಗ ತಿಳ್ಕೊಂಡ ಗುರುವಾಕ್ಯ ಆಗ್ಯದ.
ಹೌದು. ಆಗ್ಯದವ ಆಗ್ಯದ.
ಹೌದಿಲ್ಲ?
ಹೌದು.
ನನಗ ಗುರು ದ್ರೋಣಾಚಾರ್ಯ ಕಲಿಸಿದ ಕಲಿಸಿದನು ಅನ್ನುವಂತ ಮಾತು ಹೇಳಿದಾಗ ಅವಾಗ ಅರ್ಜುನ ದ್ರೋಣಾಚಾರ್ಯರನ್ನ ನಿಂದೆಯದ ಮಾತು ಮಾತಾಡ್ಲಕತ್ತ.
ಹಾ ಹಾ. ಹೌದು ಹೌದು.
ತೂ ಹೇಳಿ, ನನಗೊಬ್ಬಗ ವಿದ್ಯೆ ಕಲಿಸ್ತಾನಂದ್ರೆ ನನಗ ಬಿಟ್ಟು ಅವಾಗ ಕಲಿಸಿದಪ್ಪ ಅಂದ್ರ ನೀ ಅಂತ ಗುರು ಅಂತೇಳಿ ಹೀಯಾಳಿಸಿ ಮಾತಾಡ್ಲಕತ್ತ ಅರ್ಜುನ ದ್ರೋಣಾಚಾರ್ಯಗ.
ಹೌದು ಹೌದು.
ಅವಾಗ ದ್ರೋಣಾಚಾರ್ಯ ಸುಮ್ಮನೆ ನಿಂತಿದ್ರು. ಏಕಲವ್ಯ ಅಲ್ಲೇ ಇದ್ದ. ನಾ ಸ್ವಂತ ವಿದ್ಯಾ ಕಲ್ತರು ಕೂಡ ನನ್ನ ಗುರುವಿಗೆ ಅಪಮಾನ ಆಯ್ತಲ್ಲ ತಿಳ್ಕೊಂಡು ಈ ಹೆಬ್ಬಟ್ಟದಿಂದ ಬಾಣ ಬಿಟ್ಟಿನಿ.
ಹಾ ಹಾ. ಏನ್ ಮಾಡಿದ? ಹೌದು.
ಈ ಹೆಬ್ಬಟ್ಟನ ಇರ್ಲಿಲ್ಲಪ್ಪ ನನ್ನ ಗುರುವಿನ ಅವಮಾನ ಆಗುವುದಿಲ್ಲ, ನಾ ಇದೇ ಹೆಬ್ಬಟ್ಟನ್ನ ನನ್ನ ಗುರುವಿಗೆ ಕೊಡಬೇಕಂತ ತಿಳ್ಕೊಂಡು ಆ ಹೆಬ್ಬಟ್ಟ ಕಡದ ಗುರುವಿಗೆ ಕೊಟ್ಟಾನ ಅಲ್ಲಿ.
ಹಾ ಹಾ.
ಯಾಕ?
ಯಾಕೆವ?
ಅರ್ಜುನ ದ್ರೋಣಾಚಾರ್ಯರಿಗೆ ನಿಂದೆದ ಮಾತು ಮಾತಾಡ್ಯಾನ, ನನ್ನ ಗುರುವಿಗೆ ನಾ ಅವಮಾನ ಮಾಡಿದಂಗಾಯ್ತು ತಿಳ್ಕೊಂಡು ಹೆಬ್ಬಳ ಕೊಟ್ಟಾನ ಅಲ್ಲಿ.
ಹೌದು.
ಹೆಬ್ಬಳ
ಹಾ ಹಾ. ತಾನೇ ಕಿತ್ತು ಕೊಟ್ಟಾನ.
ತಾನೇ ಕಿತ್ತು ಕೊಟ್ಟನ, ತಾನೇ ಕೋದು ಕೊಟ್ಟನ. ಅಲ್ಲೇನು ದ್ರೋಣಾಚಾರ್ಯ ಕೋಡ್ ಅಂದಿಲ್ಲ ಅವಾಗ.
ಹಾ.
ದ್ರೋಣಾಚಾರ್ಯ ಕೋಡ ಅಂದಿಲ್ಲ,
ಅಂದಿಲ್ಲವ ಅಂದಿಲ್ಲ, ಸ್ವತಃ ತಾನೇ ಕಿತ್ತು ಕೊಟ್ಟಾನ.
ಸ್ವತಃ ತಾನೇ ಕಿತ್ತು ಕೊಟ್ಟ.
ಹೌದಾ?
ಮುಂದೆ ಹಿಂಗೆ ನಡ್ ಕೆಲವೊಂದು ದಿನ ಸಾಗುತ್ತಿ.
ಹೌದು.
ಮತ್ತೆ ಯಾಕೆ ವಸಿಷ್ಠ ಮುನಿಗಳ ಆಶ್ರಮದೊಳಗ ಮತ್ತು ಕಾಡ ಪ್ರಾಣಿಗಳ ಸಂರಕ್ಷಣೆ ಮಾಡೋದಂತ ಬತ್ತು.
ಬತ್ತು.
ಆವಾಗ ಮತ್ತು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡ್ಬೇಕಾರ ಮತ್ತು ಬಿಲ್ವಿದ್ಯೆ ಬಿಡ್ಬೇಕಾರ ವಿದ್ಯಾ ಬೇಕ್, ಬಾಣ ಬಿಡ್ಬೇಕಾರ ಮತ್ತು ಹೆಬ್ಬಳ ಬೇಕಾಯ್ತು.
ಏ ಬೇಕೋ ಬೇಕಲ್ಲ, ಹೆಬ್ಬೆಟ್ಟು ಬೇಕು.
ಹೆಬ್ಬಳ ಮಾತ್ರ ಗುರುವಿಗಲ್ಲಿ ಕೊಟ್ಟ, ವಿದ್ಯಾ ಮಾತ್ರ ನನ್ನ ಒಳಗದ ಸಾಕಷ್ಟದ.
ಹಾ ಹಾ. ಹೌದು.
ವಿದ್ಯಾ ಅದಕ್ಕರೆ ಹೆಬ್ಬಳ ಕೊಟ್ಟಿನ ಬಾಣ ಬಿಟ್ರೆ ಬಿಡಬೇಕಾರ ಹೆಬ್ಬಳ ಇಲ್ಲ.
ಇಲ್ಲ.
ಏನು ಮಾಡಬೇಕು ಅಂತ ತಿಳ್ಕೊಂಡು ಏಕಲವ್ಯ ಮನದೊಳಗ ದುಃಖ ಮಾಡ್ಲಿಕ್ಕತ್ತ.
ಮಾಡಿಕೊಂಡು ಹೆಂಗವ?
ಇದು ಹೆಂಗಾಯ್ತಂದ್ರ, ಹಲ್ಲಿದ್ದವ್ರಿಗೆ ಕಾಡ್ಲಿಲ್ಲತ್ತ ತಿನ್ನಾಕ, ಕಾಡ್ಲಿದ್ದವ್ರಿಗೆ ಹಲ್ಲೇ ಇಲ್ಲತ್ತ.
ಕಾಡ್ಲಿದ್ದವ್ರಿಗೆ ಹೌದಿವ ಹೌದು.
ಹೌದಿಲ್ಲ?
ಕೊಡ್ಲಿದ್ದವ್ರಿಗೆ ಹಲ್ಲಿಲ್ಲ, ಹಲ್ಲಿದ್ದ ಕೊಡ್ಲಿಲ್ಲ.
ಕಾಡ್ಲಿಲ್ಲ ಅಂತ ಕೊಡ್ಲಿ ಅಲ್ಲ, ಕಾಡ್ಲಿ
ಹೌದು. ಕಾಡ್ಲೇನ್ರಿ? ಹೌದು ಹೌದು.
ಕಾಡ್ಲಿ ತಗೊಂಡ್ ಏನ್ ಮಾಡವು?
ನಮ್ಗೆ ಹಂಗ ಕೇಳಿಸ್ತಾಳ್ರಿ ಅದು.
ಹಿಂಗೆ ಕೇಳ್ತಿ.
ಹೌದು
ಯಾಕ ತಿನ್ನಾಕ ಹಲ್ ಕಾಡ್ಲಿ ಕಾಡ್ಲಿ ತಿನ್ಬೇಕಾರೆ ಹಲ್ಲು ಬೇಕು.
ಹೌದು, ಬೇಕಲ್ಲ ಇವ.
ಮತ್ತ ಬಾಯಾಗ ಹಲ್ಲೆ ಇರ್ಲಿಕ್ಕಂದ್ರ
ಕಡ್ಲಿ ತಗೊಂಡ್ ಏನ್ ಮಾಡೋದು?
ಕಡ್ಲಿ, ಮತ್ತ ಹಲ್ಲದ ಕಾಡ್ಲೆನೇ ಇರ್ಲಿಕ್ಕಂದ್ರ ಏನ್ ಮಾಡುದು?
ಹೌದು. ಮಂದಿಯಲ್ಲಿ ಹೊಯ್ಕೊಂಡು ತರೋದಾಗತ್ತದಿ.
ಹಿಂಗಾಗ್ತದ.
ಹೌದಾ?
ಯಾಕಂದ್ರ ಇಂಥ ಪರಿಸ್ಥಿತಿ ಏಕಲವ್ಯ ವಿದ್ಯೆ ಅದ, ಬಾಣ ಬಿಡ್ಬೇಕಾರೆ ಹೆಬ್ಬಳಿಲ್ಲ.
ಹಾ ಹಾ. ಇಲ್ಲ.
ದುಃಖ ಮಾಡ್ಲಕತ್ತು, ಪ್ರಾಣಿಗಳ ಸಂರಕ್ಷಣೆ ಹ್ಯಾಂಗ ಮಾಡ್ಬೇಕು ಅನ್ನೋದು ದುಃಖ ಮಾಡ್ಲಿಕ್ಕತ್ತ.
ಮಾಡಿಕೊಂಡು
ಆ ಸಂದರ್ಭದೊಳಗ ನನ್ನ ಗುರುವಾಕ್ಯ ಆಗ್ಯದ.
ಹೌದು.
ಏನಂತೇಳಿ,
ಏನಾಗಿದೆ ಗುರುವಾಕ್ಯ?
ಬಿಲಿವಿದ್ಯೆಯಲ್ಲಿ ನಿಪುಣಗಾರನಾಗಿವು ಅಂತ ಗುರು ವಾಕ್ಯ ಮಾಡ್ಯಾನ. ಗುರುವಿನ ಅನುಗ್ರಹ ನನಗ್ಯದ, ಗುರುವಾಕ್ಯ ನನಗಾಗ್ಯದ.
ಹಾ ಹಾ.
ಆಗ್ಯದಪ್ಪ ಅಂದ್ರೆ ಗುರುವಿನ ಬಲ್ಲಿ ಹೋಗಿ ನಾ ವಿದ್ಯೆ ಕಲಿಯೋ ಅವಶ್ಯಕತೆ ಇಲ್ಲ.
ಇಲ್ಲ.
ಸ್ವತಃ ಗುರು ಅಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಅವನ ಮಣ್ಣಿನ ಮೂರ್ತಿಯನ್ನೇ ಮಾಡಿ ಇಲ್ಲೇ ನಾ ಕಲಿಬೇಕಂತ ತಿಳ್ಕೊಂಡು ಆ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನ ಮಾಡಿ ಅಲ್ಲಿ ಮತ್ತ ವಿದ್ಯಾ ಆ ಗುರುವಿನ ಅನುಗ್ರಹದಿಂದ ಮತ್ತೆ ವಿದ್ಯಾ ಕಲ್ಕೋತ ಕಲ್ಕೋತ ಆ ಗುರುವಿನ ಧ್ಯಾನ ಮಾಡ್ಕೋತ ಅಲ್ಲೇ ಉಳ್ಕೊಂಡ.
ಹಾ ಹಾ. ಹೌದಾ?
ಹೆಂಗ ಗುರು ಧ್ಯಾನ ಮಾಡ್ತಿದ್ದ ಹಂಗ ಹೋಗಿರ್ತಕ್ಕಂಥ ಭಟ್ ತನ್ನಿಂತಾನೆ ಚಿಗಿಲಿಕತ್ತಿ ಬಂಧುಗಳು, ತನ್ನಿಂತಾನೆ ಚಿಗಿಲಿಕತ್ತಿ.
ಹಾ ಹಾ. ಸಿಗುತ್ತು ಬಂತು ಹೆಬ್ಬಟ್ಟ.
ಗುರುವಿನ ಅನುಗ್ರಹ ಹೆಂಗದನೋ ಎನ್ನ ಗುರುವಿನ ಅನುಗ್ರಹ ಹಿಂಗದ.
ಹಾ ಹಾ.
ಹೋಗಿರ್ತ ಗುರು ಕೇಳಲ್ಲ ಹೆಬ್ಬಟ್ಟ,
ಹೌದಾ?
ಸ್ವತಃ ಶಿಷ್ಯ ಕೊಟ್ಟನ ಕರೆ, ಆದ್ರೂ ಕೂಡ ಗುರುವಿನ ಮಣ್ಣಿನ ಮೂರ್ತಿಯನ್ನ ಮಾಡಿ ಮನದೊಳಗ ಸಂಕಲ್ಪ ಏಕಲವ್ಯ ಮಾಡಿದಾಗ ತನ್ನಿಂತಾನೇ ಬಟ್ ಚಿಗುತ್ತ ಬಂದದ.
ಹೌದಾ? ಹೌದಾ? ಹಾ ಹಾ.
ಹೌದಿಲ್ಲ?
ಗುರುವಿನ ನಾಮ ಸ್ಮರಣೆ ಮಾಡಿದಾಗ ಬಟ್ ಸಿಗುತ್ತ ಬಂದದ.
ಗುರುವಿನ ನಾಮಸ್ಮರಣೆದಿಂದ ಆಗ್ಯದ.
ಹೌದಾ?
ಅದಕ್ಕ ಗುರು ಅನ್ನುವಂತ ಬಹಳ ಜಗತ್ತಿನೊಳಗ ದೊಡ್ಡವದಾನ.
ಹೌದವ ಹೌದಾ?
ನಮ್ಮ ಅಣ್ಣ ಹೇಳಿದ ಬಹಳ ನಮ್ಮ ದೇವರ ಶ್ರೇಷ್ಠ, ನಮ್ಮ ದೇವರ ಶ್ರೇಷ್ಠತೆ ಒಂದ್ ಮಾತು ಹೇಳ್ತೀನಿ ನಾನು ನಿನಗ.
ಯಾನ್ ಹೇಳಿದವ ನಿಮ್ಮಣ್ಣ? ಹಾ ಹಾ
ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಕಡೆ ಇದ್ದ ಕರೆ, ಹೌದಿಲ್ಲ?
ಹೌದು. ಹೌದಾ?
ಶ್ರೀಕೃಷ್ಣ ಪರಮಾತ್ಮ ಹೆಂಡ್ರಟ್ಟು ಹದಿನಾರು ಸಾವಿರ ಹೆಂಡ್ರು.
ಏ ವಾಜಿ ಮಾಡ್ತಿಲ್ಲ ಇದು. ಎಟ್ರಿ?
ಹದಿನಾರು ಸಾವಿರ.
ನಮ್ಗೆ ಒಂದೊಂದು ಕೊಡಲ್ಗ್ಯಾರ ನೋಡ, ಹದಿನಾರು ಸಾವಿರ ಆಗ್ಯಾನತ್ತ.
ಹೌದು, ಹದಿನಾರು ಸಾವಿರ ಹೆಂಡ್ರು ಶ್ರೀಕೃಷ್ಣ ಪರಮಾತ್ಮಗ ಹೆಂಡ್ರ ನಿಮ್ಮ ದೇವ್ರ ಕರೆ, ಹೌದಿಲ್ಲ?
ಹೌದು. ಹಾ ಹಾ ಹೌದು.
ಮತ್ತ ಎಂಟು ಮಂದಿ ಪಟ್ಟದ ರಾಣಿಯರದಾರ ಅವು.
ಹೌದು, ಮತ್ತೆ ಎಂಟು ಮಂದಿ.
ಮತ್ತ ಎಂಟು ಮಂದಿ.
ಹೌದು.
ಮತ್ತು ಮತ್ತು ಹದಿನಾರು ಸಾವಿರ ಹೆಂಡ್ರ ಒಬ್ಬಲ್ಲ ಒಬ್ಬ ಪಟ್ಟದ ರಾಣಿಯರನ್ನ ಬಿಟ್ಟು ಹದಿನಾರು ಸಾವಿರ ಬಾಲೆ ಗೋಪಿಕಸ್ತ್ರೀಯನ್ನ ಲಗ್ನ ಆಗ್ಯಾನಪ್ಪ ಅಂದ್ರ ಇವಾಗ ದೇವ್ರ ಪಾಪ ಐತೋ ಇವಾಗ ಪುಣ್ಯ ಅನ್ಬೇಕು ಇವಾಗ ದೇವ್ರಿಗೆ,
ಹಾ ಹಾ ಬೇಕಲ್ಲ ಅದು.
ಹೌದಿಲ್ಲ?
ಹೌದು.
ಒಬ್ಬಕ್ಕೆ ಹೆಂಡತಿ ಬಿಡ ಮತ್ತೊಬ್ಬಕ್ಕೆ ಪರಸ್ತ್ರೀಯರ ಮೇಲೆ ಮತ್ತೊಬ್ಬರ ಒಬ್ಬರಲ್ಲ ಹದಿನಾರು ಸಾವಿರ ಹೆಂಡ್ರಾಗ್ಯಾನ.
ಮತ್ತೆ ಹದಿನಾರು ಸಾವಿರ ಅರ್ಧ ಮತ್ತೆ ಎಂಟು ಮಂದಿ.
ಮತ್ ಎಂಟು ಮಂದಿ ಪಟ್ಟದ ರಾಣಿಯರ್ ಬಿಡೋರು, ಒಬ್ಬರಲ್ಲಿ ಇಬ್ರು ಎಂಟು ಮಂದಿ.
ಹದಿನಾರು ಸಾವಿರದ ಎಂಟು ಮಂದಿ ಅತ್ ನೋಡು.
ಅದೇ ಹದಿನಾರು ಸಾವಿರ ಹೆಂಡ್ರ ಕಳ್ಳರ ಒಯ್ದುವಂತ ಸಂದರ್ಭದಾಗ ನಿಮ್ಮ ಶ್ರೀಕೃಷ್ಣ ಪರಮಾತ್ಮ ಆ ಹೆಂಡ್ರನ್ನ ಕಾಪಾಡಕ್ಕಾಗಿಲ್ಲ. ಎಂತದ ನಿಮ್ಮ ದೇವರಲ್ಲಿ ತಾಕತ್ತದ?
ಹೆಂಗ ಓಯಪ್ಪ, ಹೆಂಗ ನೀವು ಎಲ್ಲಿ ಹೋದ್ರ ನೋಡ್ರಿ, ಗಾಡಿ ಓಡ್ಸ್ಕೊಂಡ್ ಹೋದ್ರತ್ ಮಾಡೀನ್ರಲ್ಲ.
ಇಲ್ಲ, ವಿಷಯಕ್ಕೆ ಬೆಂಕಿ ಹತ್ತದೀಗ,
ಹೌದು, ಹತ್ಯದ್ರ ಬೆಂಕಿ ಹತ್ಯದ ಬಗಿರ ನಡ್ ಜಗಳ.
ವಿಷಯಕ್ಕೆ ಬೆಂಕಿ ಹತ್ತದ. ಹೌದು, ಎನ್ನ ಚಗಳ ಹೋಗಿನ ಮಂಗಳಾರತಿ ಆಗೋಮಿಟ್ಟ ಚಗಳ ಒಗಿಬೇಕಾಗ್ಯದ.
ಹೌದು. ಏ ಅಕ್ಕ.
ಹದಿನಾರು ಸಾವಿರ ನಿಮ್ಮ ದೇವರು ಹದಿನಾರು ಸಾವಿರ ಹೆಂಡ್ರ ಕಳ್ಳರ ಒಯ್ಯುವಂತ ಸಂದರ್ಭದಾಗ ಹೆಂಡ್ರ ಕಾಪಾಡ್ಕೊಳಕ್ಕ ಯಾಕ ಆಗಲಿಲ್ಲ ನಿಮ್ಮ ದೇವರಿಗೆ
ಹೌದು. ಹಾ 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 ಹೇಳ್ರಿ ಮುಂದಿನ ಸಂದಿಗೆ.
ಹೇಳ್ರಿ?
ಹೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮುಂದೆ ಅನ್ನ ಮಾತಾಡ್ತಾನು, ಬಾಳ ಮಾತಾಡೋ ಅವಶ್ಯಕತೆ ಇಲ್ಲ ತಮ್ಮ.
ಹೌದಾ?
ನಾಲ್ಕು ಗಂಟೆ ಆಗ್ಯದ.
ಗುರುವಿಂದ ಗುರುವಿಂದ ಇನ್ನೊಂದು ಹೇಳ್ರಲ್ಲ, ಆ ಒಯ್ಯಾಗ ಮ್ಯಾಲ ಏನು ಕಾಲ್ ಇಡ್ತಾರತ್ ನೋಡ್ರಿ.
ಒಂದ್ ಇನ್ನೊಂದು ಹೇಳಂದಿ. ಹಾ, ಮ್ಯಾಲ ಕಾಲ ಅಂದ್ರ ನಿನ್ನ ವಿಚಾರ ಏನ?
ಹೌದು. ಹೌದು.
ನಿಮ್ಮ ಮನುಷ್ಯ ಸತ್ತ ನಂತರ ಗೂಟಕ್ಕೆ ಕುಂದರ್ಸು ನಿಮ್ಮ ದೇವ್ರು ಓದಿರ್ತಾನ ಕರೆ.
ಹೌದಾ? ಕುನಿಗ್ ಒಯ್ಯಾಗಲ್ಲ, ಕುನಿಗ್ ಹೋದ ನಿಮ್ಮ ತ್ಯಾ ನಿಮ್ಮ ತಲೆ ಮ್ಯಾಲ ಕಾಲ್ ಯಾರು ಇಡ್ತಾರು?
ಹಾ, ಸ್ವಾಮಿ ಸ್ವಾಮಿ ಅನ್ನುವಂತ ಗುರು ಇಡ್ತಾನ.
ಹಾ, ನಿಮ್ ದೇವ್ರು ಇಡ್ತಾನಪ್ಪ ಅಲ್ಲಿ.
ಅಲ್ಲಿ ಗುರು ನಿಮ್ಮ ನೆತ್ತಿ ಮೇಲೆ ಕಾಲ ಕೊಟ್ಟ ಮಂತ್ರ ಓದಿದಾಗ ನಿಮಗ ಮುಕ್ತಿ ಮುಕ್ತಿ ಸಿಗ್ತದ
ಹಾ, ತಲೆ ಕಾಲ್ ಕೊಡ್ತಾನ ಮತ್ತ ಅವ ಹಂಗ ಬಿಡಂಗಿಲ್ಲ.
ತಲ್ಯಾಗ.
ಹಾ ಗುರು.
ಹೌದು, ಸ್ವಾಮಿಗಳು ಅನ್ನುವಂತ ನಮ್ಮ ಮನಿ ಗುರುದೇವರು ಬಂದ ಗುರು ಬಂದಾಗನೇ ನೀನು ಹೆಣ ಮ್ಯಾಲೆ ಎತ್ತಿ ಮಂತ್ರ ಓದಿ ಮ್ಯಾಲ ಒಗದ ಅಕ್ಕಿ ಕಳವು
ಹೌದು. ಪತ್ರಿ ಹೋಗದ ಕುಲ ಪಟಾಕಿ ಹಚ್ಚಿ ಮೆರೆಸ್ಬಿಡುದು.
ಕೊಲ್ಲ, ನಿನ್ನ ಮುಕ್ತಿ ಸಿಗ್ಬೇಕಾರ ಹಂಗೆ ಆಗ್ತದ ಅನ್ನುವಂಥ ಮಾತನ್ನ ಹೇಳಿ.
ಹೌದು. ಅಲ್ಲಿ ಹೋದ್ರು ಗುರು ಸರ್ಕಿ ಬೇಕಾ ನಿಮಗ?
ಹೌದು, ಸತ್ರು ಬಿಡಂಗಿಲ್ಲ.
ಸತ್ರು ಬಿಡಂಗಿಲ್ಲ ಅವ ಗುರು. ಹೌದಾ?
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಅನ್ನ ದೇವ್ರ ನಿಮ್ಮ ಕಳ್ಳರು ಒಯ್ಯುತ್ತ ಮುಂದೆ ನಿಮ್ಮ ದೇವ್ರ ಹೆಂಡ್ರ ಹೆಂಡತಿನ ಕಳ್ಳರು ಒಯ್ಯುತ್ತ ಮುಂದ ನಿಮ್ಮ ದೇವ್ರು ಏನ ಮಾಡ್ತಿದ್ದ?
ಹೌದಾ? ಹೌದಾ? ನಿಮ್ಮ ದೇವರು ಇಲ್ಲೇ ಅದ ಅನ್ನೋದು ತೋರಿಸ್ಕೊಡವ್ರು ಯಾರು?
ನಮ್ಮ ಗುರು.
ಹೌದು.
ನಿಮ್ಮ ದೇವರು ಇಲ್ಲೇ ಅದಾನ ಅಂತ ಹೇಳಿದವನೇ ನಮ್ಮ ಗುರು.
ಹೌದು
ಇದೇ ಆ ಮಾತಿನ ಮರಮ ಹೇಳೇ ಬಿಟ್ಟಿನಿ.
ಹೌದು ಹೌದು. ಹಾ ಹಾ.
ಯಾರು ನಾಮದೇವನ ಬಗ್ಗೆ ಕತ್ತಿ ಹೇಳಿ ನಿಮ್ಗೆ ಅಜ್ಜ ಕೇಳ್ಯಾರ, ಕಾಕಗಳೆಲ್ಲ ಕೇಳ್ಯಾರ.
ಹೌದು
ನಿಮ್ಮ ದೇವ್ರು ಇಲ್ಲೇ ಅದಾನ, ಇದೇ ಆಕಾರ ಅದಾನ, ಇಂಥ ರೂಪನ್ಯಾಗ ಬರ್ತಾನ, ಎಲ್ಲಾ ಕಡೆ ತುಂಬಿ ತುಳುಕ್ಯಾನ ಅನ್ನೋದು ಹೇಳಿ ಕೊಟ್ಟವನೇ ನಮ್ಮ ಗುರು.
ಹೌದು ಹೌದು.
ಅದಕ್ಕಾಗಿ ಗುರುವಿನ ಅನುಗ್ರಹ ಬಹಳ ಅದ.
ಹಾ.
ಗುರುವಿನ ಅನುಗ್ರಹ ಇದ್ದಪ್ಪ ಅಂದ್ರ ಜಗತ್ತಿನೊಳಗ ಅವಗೂ ಒಂದು ಬೆಲೆ ಅದ.
ಹೌದು ಹೌದು.
ಒಂದು ಗುರಿ ಮುಟ್ಲಿಕ್ಕೆ ಗುರುವಿನ ಅನುಗ್ರಹ ಇದ್ರ ಗುರಿ ಮುಟ್ತಾನೋ ಅನ್ನುವಂತ ಮಾತನ್ನ ಹೇಳಿ ಹರ ಮುನಿದರೆ ಗುರು ಕಾಯ್ತಾನ.
ಹೇಳಿ. ಗುರು ಮುನಿದರೆ
ಹರ ಮುನಿದರೆ ಗುರು ಕಾಯ್ತಾನ. ಗುರು ನಿಮ್ಮ ಹರ ಮುನಿದರೆ ಕಾಯವ್ ನಮ್ಮ ಗುರು ನೆನೆ.
ಹೌದಿವ ಹೌದು.
ಹೌದಿಲ್ಲ? ನಿಮ್ಮ ದೇವರು ಬಂದು ಕಾಯುದಿಲ್ಲ ಅಲ್ಲಿ.
ಕಾಯಂಗಿಲ್ಲ ಕಾಯಂಗಿಲ್ಲ.
ನಿಮ್ಮ ದೇವರು ಎಷ್ಟು ಆಯುಷ್ಯ ಕೊಟ್ಟಾನ ಕರೆ, ತಗೊಂಡು ಹೊಂಟಾನ ನಿಮ್ಮ ದೇವ್ರ ಕರೆ, ಅದಕ್ಕೆ ಹೆಚ್ಚಿಗೆ ಆಯುಷ್ಯ ಕೊಟ್ಟ ನಮ್ಮ ಗುರು.
ಹೌದು. ಹೌದು. ಅದಾನಿವ ಅದಾನ್ಲ.
ಅದನ್ನ ಹೆಂಗ ಕೇಳು ಮುಂದೆ ಮಾತಾಡ್ತೀನಿ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಿ ದೈವಿಕ ಬೇಸರ ಆಗೋದು ಬೇಡ.
ಬೇಡ.
ಒಂದೇ ಒಂದ್ ನುಡಿ ಹಾಡಿ ಆಚೆ ಕಡೆ ನಮ್ಮ ಅನ್ನಗ ಪಾಳೆ ಕೊಡೋನು.
ಲಾಸ್ಟ್ ಫೈನಲ್ ನೋಡಿ. ಹಾ.
ಮುಂದೆ ಏನು ಮಾತಾಡ್ತಾರ, ನಾಲ್ಕು ಗಂಟೆ ಆಗ್ಯದ.
ಹೌದುವಾ.
ನಾಳೆ ಮತ್ತಿನ್ನ ಸಂಜೆ ಇವತ್ತು ಹಗಲತ್ತ ಚಿಕ್ಕೋಡಿ ತಾಲೂಕ ನಾಗರ ಮುನ್ನೋಳಿಗೂ ಇವ್ರು ಜೋಡಿನೇ ಅದ.
ಅಲ್ಲಿ ಬೇರೆ ಆಗುದು ತಗದ. ಹೌದು ಹೌದು.
ಹೌದಿಲ್ಲ?
ಹೌದು.
ಸಡ್ಲಿ ಬಿಡುವರಂದಿ. ಮತ್ತ ಅನ್ನ ಒಂದ್ ರೊಟ್ಟಿ ತಿನ್ನಿಸಿ ನಾವ್ ಹೆಂಗ ಸಡ್ಲಿ ಬಿಡ್ತಾನ?
ಹಾ, ಅವ್ ಬರೀ ಅರ್ಧ ತಿಂದ ನಾವ್, ಅವ್ ಪೂರ ತಿನ್ನವದ ನೀನ.
ಅವನ ಕೆಪಾಸಿಟಿ ಇದ್ದಟ್ಟನೆ ಮಾತಾಡವ. ಎಟ್ರ ನಾವು ಅವನಟ್ಟ ಟೇಬಲ್ ಅವನಟ್ಟನೆ ಐತಿ ನೋಡ್ಬೇಕಾರ.
ಹೌದು.
ಅಲ್ಲಿ ಕೂತವ್ರಿ ಅವ ಕಾಣಂಗೇ ಇಲ್ಲ.
ಪಾಪ ಹೆಂಗಾಗ್ಯಾನ
ಯಾಕೆ ಹೇಳು, ಪಾಪ ಅರ್ಧ ರೊಟ್ಟಿ ತಿಂದೈತಿ ನಮ್ಮ ಅನ್ನ.
ನಿಮ್ಮ ಅಣ್ಣ ಹೆಂಗಾಗ್ಯಾನ ನೋಡಿ ಪಾಪ. ಅವ ಅರ್ಧ ರೊಟ್ಟಿ ತಿಂದ ಹಂಗಾಗಿಲ್ಲ, ಅಲ್ಲಿ ಅಕ್ಕನ ಕೈ ಸಿಕ್ಕ ಹಂಗಾಗ್ಯಾನ ಅವ ಮನ್ಯಾಗ.
ಹ ಹಿಂಗ.